ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತ್ರಿಷನ್ ಬರ್ತಡೇ ಇದ್ದಿದ್ದರಿಂದ ನಾನು ಬೆಳಗ್ಗೆನೇ ಗುಲಾಬ್ ಜಾಮೂನ್ ಮಾಡಿಕೊಡೋಣ ಅವಳಿಗೆ ಅಂತ ಮಾಡ್ತಾಯಿದ್ದೆ. ನಾನಿಲ್ಲಿ MTR gulab jamun ತೊಗೊಂಡು ಕಲಸಿಟ್ಕೊತಾ ಇದ್ದೀನಿ. ನಂತರ ಪಾಕಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು 2 ಲೋಟ ನೀರು ಹಾಕಿದ್ದೆ, 1 ಲೋಟ ಸಕ್ಕರೆ ಹಾಕಿದ್ದೆ. ಅದು ಸರಿ ಹೋಯಿತು ಪಾಕ, ಅದಕ್ಕೇ ಅಡ್ಜಸ್ಟ್ ಆಯಿತು. ಮತ್ತು ಸ್ವೀಟೇನು ಎಕ್ಸ್ಟ್ರಾ ಏನು ಹಾಕಲಿಲ್ಲ. ಅದಕ್ಕೇ ಸ್ವಲ್ಪ ಏಲಕ್ಕಿ ಪೌಡರೆಲ್ಲ ಹಾಕಿ ಕುದಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದರೆ ಕೇಸರಿನೂ ಕೂಡ ಹಾಕ್ಕೋಬೋದು ನೀವು. ಮತ್ತು ನಾನಿಲ್ಲಿ ಜಾಮೂನ್ ಪ್ಯಾಕೆಟು 1 ಪ್ಯಾಕೆಟ್ ತೊಗೊಂಡಿದ್ದೆ ಸಾಕು ಅಂತ. ಇನ್ನೇನು ಮಧ್ಯಾಹ್ನ ಎಲ್ಲ ಒಬ್ಬಟ್ಟು ಊಟ ಮಾಡೋಣ ಅಂತ ಜಾಮೂನ್ 1 ಪ್ಯಾಕೆಟ್ ತೊಗೊಂಡಿದ್ದೆ, ಅವಳಿಗಿಷ್ಟ ಅಂತ. ಜಾಮೂನು ಕೂಡ ಇಲ್ಲಿ ಎಲ್ಲ ಗಂಟಿರುತ್ತಲ್ವ, ಅದನ್ನೆಲ್ಲ ಬೀಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಕಲಿಸ್ಕೋಬೇಕು. ಒಂದೇ ಸತಿ ಜಾಸ್ತಿ ನೀರು ಹಾಕ್ಕೋಬಾರ್ದು ಇದಕ್ಕೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಬರೀ ಫಿಂಗರ್ಸಲ್ಲಿ ಮಾತ್ರ ಕಲಿಸ್ಕೋಬೇಕು, ಫುಲ್ ಹ್ಯಾಂಡಲ್ಲೆಲ್ಲ ಕಲಿಸ್ಕೋಬಾರ್ದು, ಇದು ಚೆನ್ನಾಗಾಗಲ್ಲ. ಕಲಸಿದ್ದೆಲ್ಲ ಆಯಿತು. ಒಂದು ಕಡೆ ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಲೋ ಫ್ಲೇಮಲ್ಲೇ ಇಟ್ಕೋಬೇಕು ಜಾಮೂನ್ ಕರಿಯುವಾಗ ಎಣ್ಣೆ, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಯಾಕಂತಂದರೆ ಮೇಲೆಲ್ಲ ಬೇಗ ಕಲರ್ ಬಂದುಬಿಡುತ್ತೆ, ಒಳಗೆಲ್ಲ ಬೆಂದೇ ಇರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕರ್ಕೋಬೇಕು ಜಾಮೂನು. ಇಲ್ಲೆಲ್ಲ ಉಂಡೆ ಮಾಡಿ ಹಾಕ್ಕೊತಾ ಇದ್ದೆ ನಾನು. ಒಂದು ಪ್ಯಾಕೆಟ್ಗೆ ಏನಿಲ್ಲ ಅಂದರೂ ಒಂದು 30-35 ಉಂಡೆ ಮಾಡ್ಕೋಬೋದು. ನಾನಿಲ್ಲಿ ಪ್ರತಿ ಸಲ ಕಲಸೋವಾಗ್ಲೂ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ, ಸಾರಿ. ಆವಾಗ ಕ್ಲೀನಾಗಿ ಬರುತ್ತೆ, ಕ್ರ್ಯಾಕ್ ಆಗಲ್ಲ. ನೋಡಿ, ಇದು ಒಂದು ಬ್ಯಾಚ್ಗೆ ಹಾಕೋಣ ಅಂತ ಹಾಕ್ತಾಯಿದ್ದೆ. ಅದೇ ಹೇಳಿದ್ನಲ್ವ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬಾರ್ದು. ತ್ರಿಷಾ ಮೊನ್ನೆಯಿಂದನೂ ಕೇಳ್ತಾ ಇದ್ಲು ಜಾಮೂನ್ ಬೇಕು ಜಾಮೂನ್ ಬೇಕು ಅಂತ. ಹಾಗಾಗಿ ಮಾಡಿಕೊಡೋಣ ಅಂತ ಅವಳು ಎದ್ದೇಳೋಕ್ಕಿಂತ ಮೊದಲೇ ಮಾಡ್ತಾಯಿದ್ದೀನಿ. ಫಸ್ಟ್ ಮಾಡಿಟ್ಟು ಆಮೇಲೆ ಎಬ್ಬಿಸೋಣ ಅಂತ.
ಇದೆಲ್ಲ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ನಾವಿಲ್ಲಿ ಪಾಕ ಸ್ವಲ್ಪ ತಣ್ಣಗಾಗಿರಬೇಕು, ಜಾಮೂನು ಬಿಸಿಯಾಗಿರಬೇಕು. ಹಂಗಾದರೆ ಮಾತ್ರ ಹೀರ್ಕೊಳ್ಳುತ್ತೆ ಚೆನ್ನಾಗಿ. ಎರಡೂ ಬಿಸಿಯಾಗಿದ್ದರೆ ಜಾಮೂನೆಲ್ಲ ಫುಲ್ ಸಾಫ್ಟಾಗಿ ಹೋಗ್ಬಿಡುತ್ತೆ, ಚೆನ್ನಾಗಿರಲ್ಲ ಅದು. ಹಾಗಾಗಿ ನಾವು ಯಾವತ್ತೇ ಜಾಮೂನು ಮಾಡಿದ್ರೂ ಪಾಕ ತಣ್ಣಗಾಗಬೇಕು, ಜಾಮೂನು ಬಿಸಿ ಇರಬೇಕು. ಇಲ್ಲ ಪಾಕ ಬಿಸಿಯಾಗಿರಬೇಕು, ಜಾಮೂನು ತಣ್ಣಗಾಗಿರಬೇಕು. ಎರಡೂ ಬಿಸಿಯಾಗಿದ್ದರೆ ಸಾಫ್ಟಾಗೋಗುತ್ತೆ ಜಾಸ್ತಿ. ತುಂಬ ಚೆನ್ನಾಗಿ ಬಂದಿತ್ತು, ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡಿತ್ತು. ಅವಳು ಇನ್ನೇನು ಎದ್ಲು, ಅವಳಿಗೂ ಎಲ್ಲ ರೆಡಿ ಮಾಡಿ ನಾನು ಅವಳಿಗೆ ತಿನ್ನಿಸ್ತಾ ಇದ್ದೆ. ಎಲ್ಲ ರೆಡಿಯಾಗಿದ್ಲು, ಸ್ಕೂಲ್ ಇತ್ತಲ್ವ, ಹಂಗಾಗಿ ಪುಳಿಯೋಗರೆ ಮಾಡಿದ್ದೆ ತಿಂಡಿಗೆ, ಅವಳ ಫೇವ್ರೇಟು. ಹಾಗೆ ಜಾಮೂನು ಕೂಡ ತಿಂದ್ಕೊಂಡು ಹೋಗಿ ಬಂದರು ಸ್ಕೂಲ್ಗೆ. ಬಂದಿದ್ದ ತಕ್ಷಣ ಬೆಲ್ವತ್ತ ಹಣ್ಣಿತ್ತು ಅಂತ ಜ್ಯೂಸ್ ಮಾಡಿದ್ದೆ, ಜ್ಯೂಸ್ ಕೂಡ ಕೊಟ್ಟೆ. ಅವ್ರ ಪಾಡಿಗೆ ಅವ್ರು ಕುಡ್ಕೊಂಡು ಅವ್ರು ಆಟ ಆಡ್ತಾಯಿದ್ರು. ನಾನಿಲ್ಲಿ ಮಧ್ಯಾಹ್ನದ ಮೇಲೆ ಒಬ್ಬಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹೂರ್ಣ ಕೂಡ ಎಲ್ಲ ಮಾಡಿಕೊಂಡು ಇಟ್ಟಿದ್ದೀನಿ. ಇದು ಬೇಳೆಕಟ್ಟು. ನಾವು ವರ್ಷ ವರ್ಷ ಏನು ಮಾಡ್ತಾಯಿರಲಿಲ್ಲ, ಕ್ಯಾಟ್ರಿಂಗೇ ಕೊಡ್ತಾಯಿದ್ದಿದ್ದು. ಈ ವರ್ಷ ಏನು ಸಿಂಪಲಾಗಲ್ವ ಮಾಡ್ತಾಯಿರೋದು, ಜಾಸ್ತಿ ಏನು ಯಾರನ್ನೂ ಕರೆದಿಲ್ಲ, ಅಮ್ಮ ದೊಡ್ಡಮ್ಮ ಮತ್ತು ನಮ್ಮ ಮನೆಯವರು ಅಷ್ಟೇ, ನಮ್ಮ ಫ್ಯಾಮಿಲಿ ಅಷ್ಟೇ ಮಾಡ್ಕೊಂಡಿದ್ದು ಈ ಸರಿ. ಹಾಗಾಗಿ ಅವರೆಲ್ಲ ಬಂದು ಹಂಗೆ ಹೋಗ್ತಾರಲ್ವ ಅಂತ ಒಬ್ಬಟ್ಟು ಊಟ ಕೂಡ ಮಾಡಿದ್ದೆ. 6 ಗಂಟೆ ಅಷ್ಟೊತ್ತಿಗೆಲ್ಲ ಬೇಗ ರೆಡಿ ಆಯಿತು ಅಡುಗೆ ಕೂಡ. ನಾನಿಲ್ಲಿ ಹೆಸರುಬೇಳೆ ಮತ್ತು ಹುರುಳಿಕಾಯಿ ಪಲ್ಯ ಮತ್ತು ತರಕಾರಿ ಕೂಟು ಮಾಡಿದ್ದೆ, ಒಬ್ಬಟ್ಟಿನ ಸಾರು, ಒಬ್ಬಟ್ಟು ಮತ್ತು ಹೂರ್ಣ ಎಲ್ಲ ನಮ್ಮ ಅತ್ತೆ ರೆಡಿ ಮಾಡಿಕೊಂಡ್ರು.
Happy birthday to you, Trishika. Happy birthday to you.
ಇಲ್ಲ ಇಲ್ಲ ನೋಡಿ. ಬಾ ಬಾ ಮನ್ವಿ. ಅದ ಅಲ್ಲಿ.
ಎಲ್ಲ ಬಂದು ಫೋಟೋ ಕೂಡ ಎಲ್ಲ ತೆಗೆಸ್ಕೊಂಡಿದ್ದಾಯಿತು, ಊಟನೂ ಎಲ್ಲ ಆಗಿತ್ತು. ಇದಾಗಿತ್ತು ತ್ರಿಷನ್ birthday vlog. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Bye.